Hello friends, welcome to Halnoor Home Kitchen. Hope you all are doing well. ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತು ಬನ್ನಿ ಒಂದು ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ನಮ್ಮ ಅಜ್ಜಿ ಮಾಡ್ತಿದ್ದಂತ ಬಸ್ಸಾರಿನ ರೆಸಿಪಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊಳಕೆ ಹುಳಿ ಕಾಳಿನ ಬಸ್ಸಾರು ಮತ್ತೆ ಪಲ್ಯ ಮಾಡ್ತಿದ್ದೀನಿ. ಒಬ್ಬಟ್ಟಿನ ಸಾರು ಕೂಡ ಇದ್ರ ಮುಂದೆ ಏನು ಇಲ್ಲ ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗುತ್ತೆ. ಮತ್ತೆ ಫಸ್ಟ್ ಟೈಮ್ ಯಾರೆಲ್ಲ ಮಾಡ್ತಿದ್ರ ಅವ್ರು ಕೂಡ ಈಸಿಯಾಗಿ ಮಾಡ್ಕೋಬಹುದು ಈ ಬಸ್ಸಾರನ್ನ. ರೆಸಿಪಿ ಅಷ್ಟು ಈಸಿಯಾಗಿದೆ, ನೋಡ್ಕೊಳ್ಳಿ, ಒಂದ್ಸರಿ ಟ್ರೈ ಮಾಡಿ ನೋಡಿ, ರುಚಿನೂ ಅಷ್ಟೇ ಚೆನ್ನಾಗಾಗುತ್ತೆ. ಇಲ್ಲಿ ಹುಳ್ಳಿ ಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಒಣಗಿರೋ ಹುಳ್ಳಿ ಕಾಳಲ್ಲೂ ಕೂಡ ಬಸ್ಸಾರು ಮಾಡ್ಬೋದು, ಬಟ್ ಮೊಳಕೆ ಹುಳ್ಳಿ ಕಾಳಿನ ಬಸ್ಸಾರು ಒಣಗಿರೋ ಹುಳ್ಳಿ ಕಾಳು ಬಸ್ಸಾರ್ಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಆರೋಗ್ಯ ಕೂಡ ಮೊಳಕೆ ಕಾಳಿನ ಒಳ್ಳೇದು. ಯಾವಾಗ್ಲೂ ಮೊಳಕೆ ಕಾಳನ್ನ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಬಸ್ಸಾರು ಮಾಡ್ಕೊಳ್ಳಿ. ಕಾಳು ಕಮ್ಮಿ ಇದ್ದು ಸಾರು ಜಾಸ್ತಿ ಮಾಡೋಕ್ ಹೋದ್ರೆ ರುಚಿ ಬರಲ್ಲ ಅಷ್ಟು. ಸೊ ಹೆಚ್ಚಿಗೆ ಕಾಳು ಹಾಕಿದ್ರೆ ಸಾರು ಕೂಡ ತುಂಬಾ ರುಚಿಯಾಗುತ್ತೆ. ಸೊ ನಾನು ಕಾಳೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ನೀರ್ ಕೂಡ ಹಾಕಿದ್ದೀನಿ, ಜಾಸ್ತಿ 2 ಜಗ್ಗಷ್ಟು ನೀರ್ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರ್ ಹಾಕೊಳ್ಳಿ, ಅದೇ ನೀರಲ್ಲಿ ಬಸ್ಸಾರು ಮಾಡ್ಬೇಕು. ಅದಕ್ಕೋಸ್ಕರ 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಕೂಡ ಹಾಕಿ ಕುಕ್ಕರ್ ಕೂಗಿಸ್ತಾ ಇದ್ದೀನಿ. ಮೊಳಕೆ ಕಾಳಾಗಿರೋದ್ರಿಂದ 4ರಿಂದ 5 ವಿಷಲ್ ಹಾಕಿಸಿದ್ರೆ ತುಂಬಾ ಸಾಫ್ಟ್ ಆಗಿ ಬೇಯುತ್ತೆ. ಈ ಕುಕ್ಕರ್ ಕೂಗಿ ಪ್ರೆಷರ್ ಎಲ್ಲ ಕಮ್ಮಿ ಆಗೋ ಅಷ್ಟರಲ್ಲಿ ಸಾರಿನ ಖಾರಕ್ಕೆ ರುಬ್ಕೊಳ್ಳೋಕೆ ಏನ್ ಬೇಕೋ ಅದನ್ನ ರೆಡಿ ಮಾಡ್ಕೊತಿದ್ದೀನಿ. ಒಂದು ಪ್ಯಾನಲ್ಲಿ ಇಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಬೆಳ್ಳುಳ್ಳಿ ನಾನಿಲ್ಲಿ ದಪ್ಪ ದಪ್ಪ ಸೈಜ್ ಇದಾವಲ್ಲ 4 ತಗೊಂಡಿದ್ದೀನಿ. ನೀವು ಚಿಕ್ಕದಾದ್ರೆ ಒಂದ್ ಪೂರ ಬೆಳ್ಳುಳ್ಳಿ ಸುಲ್ಕೊಳ್ಳಿ. ಈರುಳ್ಳಿ ಅರ್ಧ ಹಾಕೋತಾ ಇದೀನಿ ದೊಡ್ಡ ಈರುಳ್ಳಿಲಿ. ಚಿಕ್ಕದಾದ್ರೆ ಒಂದ್ ಈರುಳ್ಳಿ ಪೂರ ಹಾಕೊಳ್ಳಿ. ಇದು ಬಿಳಿ ಆನಿಯನ್, ವೈಟ್ ಆನಿಯನ್ ಅಲ್ವಾ, ಅದ್ ಕಲರ್ ಗೊತ್ತಾಗ್ತಿಲ್ಲ, ಬೆಂದ್ರೂ ಹಂಗೆ ಇರುತ್ತೆ. ನಾರ್ಮಲ್ ಪಿಂಕ್ ಅಥವಾ ರೆಡ್ ಆನಿಯನ್ ಹಾಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮೊಳಕೆ ಹುಳಿ ಕಾಳಾಗಿರೋದ್ರಿಂದ 4-5 ವಿಷಲ್ಗೆಲ್ಲ ಚೆನ್ನಾಗಿ ಬೇಯುತ್ತೆ. ಸೊ ಕಾಳನ್ನ ಆದಷ್ಟು ಎಷ್ಟು ಸಾಫ್ಟ್ ಆಗಿ ಆಗುತ್ತೋ ಅಷ್ಟು ಸಾಫ್ಟ್ ಆಗಿ ಬೇಯಿಸಿ ಸಾರು ತುಂಬಾ ಚೆನ್ನಾಗಾಗುತ್ತೆ. ಗಟ್ಟಿ ಗಟ್ಟಿ ಇದ್ರೆ ಸಾರು ಅಷ್ಟು ರುಚಿ ಬರಲ್ಲ. ಸೊ ಕುಕ್ಕರ್ ಕೂಗಿದಾಯ್ತು. ಇಲ್ಲಿ ಆನಿಯನ್ ಕೂಡ ಈರುಳ್ಳಿ ಬೆಳ್ಳುಳ್ಳಿ ನೋಡಿ ಬ್ರೌನ್ ಆಗಿ ಚೆನ್ನಾಗಿ ಬೆಂದಿದೆ. ಇದನ್ನ ಇವಾಗ ಸ್ಟವ್ ಆಫ್ ಮಾಡಿ ಎತ್ತಿಡ್ತೀನಿ. ತಣ್ಣಗಾದ್ಮೇಲೆ ರುಬ್ಬಕ್ ಹಾಕೋಬೇಕು. ಬಸ್ಸಾರಿಗೆ ಫ್ರೆಶ್ ಹುಣಸೆಹಣ್ಣು ಹಾಕಿದ್ರೇನೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೆಡಿಮೇಡ್ ಪೇಸ್ಟ್ಗಳು ಬರುತ್ತಲ್ಲ ಅಂಗಡಿಯಲ್ಲಿ, ಅದನ್ನ ಹಾಕ್ಬೇಡಿ, ಅಷ್ಟು ರುಚಿ ಚೆನ್ನಾಗಿರಲ್ಲ. ಫ್ರೆಶ್ ಅನ್ನೇ ಹಾಕಿ. ಇದನ್ನೇ ನೆನ್ಸಿ ರಸ ತೆಗಿಬೇಕಂತ ಏನಿಲ್ಲ, ತೊಳ್ಕೊಂಡು ಹಾಕೊಂಡ್ರೆ ಡೈರೆಕ್ಟ್ ಆಗಿ ಹಾಕೊಂಡ್ರೆ ಸಾಕು, ರುಬ್ಬಕ್ ಹಾಕೊಳ್ಳೋದು. ಸೊ ಹುಣಸೆಹಣ್ಣು ಎತ್ತಿಟ್ಕೊಂಡಿದ್ದೀನಿ. ಒಂದ್ ನಿಂಬೆಹಣ್ಣಿನ ಗಾತ್ರದಷ್ಟು, ಚಿಕ್ಕ ಸೈಜ್ ನಿಂಬೆಹಣ್ಣಿನ ಗಾತ್ರದಷ್ಟು ಹಾಕ್ತಾ ಇದ್ದೀನಿ. ಮತ್ತೆ ಈರುಳ್ಳಿ ಬೆಳ್ಳುಳ್ಳಿ ಇತ್ತಲ್ಲ ಹುರ್ಕೊಂಡಿದ್ದು, ಅದು ಕೂಡ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಈರುಳ್ಳಿ ಬೆಳ್ಳುಳ್ಳಿ ಹುಣಸೆಹಣ್ಣು ಎಲ್ಲ ಹಾಕೊಂಡು ಸಾರಿನ ಪುಡಿ ಮತ್ತೆ ಚಿಲ್ಲಿ ಪೌಡರು ಹಾಕೋತಾ ಇದ್ದೀನಿ. ಸಾರಿನ ಪೌಡರು ನಾರ್ಮಲ್ ಸಾಂಬಾರ್ ಪೌಡರು ಅಥವಾ ಹುಳಿ ಸಾರ್ಗೆ ಹಾಕ್ತಿರಲ್ಲ ಸಾರಿನ ಪುಡಿ, ಅದನ್ನೇ ಹಾಕೊಳ್ಳೋದು. ರಸಂ ಪೌಡರ್ ಹಾಕೋಕ್ ಹೋಗ್ಬಿಡಿ, ಬಸ್ಸಾರ್ಗೆ ಅಷ್ಟು ಚೆನ್ನಾಗಿರಲ್ಲ. ನಮ್ಮ ಮಾಮೂಲಿ ಸಾಂಬಾರ್ ಪೌಡರ್ಗಳೇನಿರುತ್ತೆ ಅದನ್ನ ಹಾಕೊಳ್ಳಿ. ನಾನು ಅದೇ ಹಾಕೋತಾ ಇದ್ದೀನಿ. 2 ಟೀ ಸ್ಪೂನ್ ಸಾಂಬಾರ್ ಪೌಡರು, 1 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಕೊತ್ತಂಬರಿ ಸೊಪ್ಪು ಒಂದ್ ಇಡಿಯಷ್ಟು, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ಕೊತ್ತಂಬರಿ ಸೊಪ್ಪು. ಈಗ ಕಾಳು ಕೂಡ ಪ್ರೆಷರ್ ಬಿಟ್ಟಿದೆಯಲ್ಲ, ಕಾಳನ್ನು ಹಾಕೋಬೇಕು ನಾವು ರುಬ್ಬಕ್ಕೆ. ಸೊ ಬೆಂದಿದ್ಯಾ ನೋಡ್ತೀನಿ. ಕಾಳು ತುಂಬಾ ಚೆನ್ನಾಗಿ ಬೆಂದಿದೆ. ಈ ತರ ಸಾಫ್ಟ್ ಆಗಿ ಬೆಂದ್ರೆ ಸಾರು ಕೂಡ ರುಚಿಯಾಗುತ್ತೆ. ಮತ್ತೆ ನೀವು ನನ್ನ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ರೆ, ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗೋದಾದ್ರೆ ಪ್ಲೀಸ್ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಮತ್ತೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ನಾನು ಹೊಸ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ.
ಕಾಳು ಬೇಯಿಸಿದ್ದು ನೀರಿದೆಯಲ್ಲ, ಅದನ್ನು ಕಾಳನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸಾರು ಮಾಡೋ ಪಾತ್ರೆಗೆನೆ ಕಾಳಿನ ನೀರು ಹಾಕೊಂಡು ಕಾಳನ್ನ ಎತ್ತಿಟ್ಕೋತಾ ಇದ್ದೀನಿ. ಇದ್ರಲ್ಲಿ ಪಲ್ಯ ಮಾಡ್ಕೋಬೇಕು. ಅದಕ್ ಮುಂಚೆ ನಾವು ರುಬ್ಬಕ್ ಹಾಕೋಬೇಕು ಸ್ವಲ್ಪ ಕಾಳನ್ನ. ಸೊ ತಕ್ಕೊಂಡ್ಬಿಡ್ತೀನಿ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು, ಮಿಕ್ಕಿದ್ರಲ್ಲಿ ಪಲ್ಯ ಮಾಡ್ಕೋಬಹುದು. ಸೊ 1.5 ಸೌಟಷ್ಟು, ದೊಡ್ಡ ಸೌಟಲ್ಲಿ 1.5 ಸೌಟಷ್ಟು ಕಾಳನ್ನ ತಕ್ಕೊಂಡು ರುಬ್ಬಕ್ ಹಾಕೋತಾ ಇದ್ದೀನಿ. ನೀರು ನಿಮ್ಗೆ ಕಾಳು ಬೇಯಿಸಿದ ನೀರು ಕಮ್ಮಿ ಇದೆ ಅನ್ಸಿದ್ರೆ ಮಾಮೂಲಿ ನೀರು ಹಾಕೊಂಡು ರುಬ್ಕೊಳ್ಳಿ ಮಸಾಲ. ಕಾಳು ಬೇಯಿಸಿದ ನೀರೇ ಜಾಸ್ತಿ ಇದೆ ಅನ್ಸಿದ್ರೆ ಅದನ್ನೇ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾರಿಂದು. ಸೊ ನಾನು ಅದನ್ನೇ ಸ್ವಲ್ಪ ಹಾಕೊಂಡ್ಬಿಟ್ಟು ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಮಸಾಲ ರುಬ್ಬಿಟ್ಕೊಳ್ಳಿ. ಈ ರುಬ್ಬಿದ ಮಸಾಲಾನ ಸಾರಿಂದು ನೀರ್ ತೆಗ್ದಿಟ್ಟಿದ್ವಲ್ಲ ಕಾಳು ಬಸ್ತಿದ್ದು, ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ 4-5 ನಿಮಿಷ ಇವಾಗ ಕುದಿಸ್ಬೇಕು. ಚೆನ್ನಾಗಿ ಹೊಂದ್ಕೋಬೇಕು ಮಸಾಲ ನೀರ್ ಜೊತೆಗೆ, ಮತ್ತೆ ಹಸಿದು ಆ ಸ್ಮೆಲ್ ಟೇಸ್ಟ್ ಎಲ್ಲ ಹೋಗ್ಬೇಕು. 4-5 ನಿಮಿಷ ಒಂದ್ ಸ್ವಲ್ಪ ಹೊತ್ತು ಕುದಿಸಿದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ, ಥಿಕ್ನೆಸ್ ಸ್ವಲ್ಪ ಗಟ್ಟಿ ಆಗ್ತಾನೂ ಹೋಗುತ್ತೆ, ಟೇಸ್ಟುನು ಚೆನ್ನಾಗಿ ಬರುತ್ತೆ ಸಾರಿಂದು. ಥಿಕ್ನೆಸ್ ನೋಡ್ಕೊಂಡು ನೀವು ಆಮೇಲೆ ಆಫ್ ಮಾಡ್ಕೋಬಹುದು. ಸೊ ಇದಕ್ಕೆ ಒಂದು ಒಗ್ಗರಣೆ ಕೂಡ ಹಾಕ್ಬೇಕು, ಆಮೇಲೆ ಹಾಕೋಣ. ಕುದಿಯಕ್ ಶುರುವಾಗ್ಲಿ ಫಸ್ಟ್. ಈ ಕಡೆ ಸಾರೆಲ್ಲ ಕುದಿಯೋ ಅಷ್ಟರಲ್ಲಿ ಪಲ್ಯ ಕೂಡ ಮಾಡ್ಕೊಂಡ್ಬಿಡೋಣ. ನಾನು ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅರ್ಧ ಟೀ ಚಮಚ ಸಾಸಿವೆ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಫ್ರೆಶ್ ಕರ್ಬೇವಿನ ಸೊಪ್ಪು, ಒಂದ್ 3-4 ಹಸಿರು ಮೆಣಸಿನ್ಕಾಯಿ ಮತ್ತೆ ಒಂದ್ 2 ಮೀಡಿಯಂ ಸೈಜ್ದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನಿಮ್ಗೆ ಖಾರ ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು. ಉದ್ದುದ್ದಕ್ಕೆ ದೊಡ್ಡ ದೊಡ್ಡ ಕಟ್ ಮಾಡಿ ಹಾಕೊಳ್ಳಿ, ತೆಗ್ದಾಕ್ಬೋದು. ಚಿಕ್ಕದಾದ್ರೆ ಕಾಳೊಳಗ್ ಸಿಗಲ್ಲ, ಖಾರ ಆಗ್ಬೋದು ಮಕ್ಳಿಗೆಲ್ಲ. ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣಗೆ ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ. 2 ಮೀಡಿಯಂ ಸೈಜ್ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ ಪಲ್ಯ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿ ಬೆಂದ್ಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಫ್ರೆಶ್ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿ, ಅದನ್ನು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನೊಂದು ಅರ್ಧ ಬೌಲ್ ಅಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಎಂಡಲ್ಲಿ ಹಾಕ್ಬೇಕು. ಇವಾಗ ಕಾಯಿ ತುರಿ ಹಾಕ್ಬೇಕು. ಕಾಯಿ ತುರಿನ ಹಾಕಿ ಒಂದ್ 2 ನಿಮಿಷ ಅದನ್ನು ಬೇಯಿಸ್ಬೇಕು. ತೆಂಗಿನಕಾಯಿ ಒಗ್ಗರಣೆ ಜೊತೆ ಚೆನ್ನಾಗಿ ಬೇಯ್ಕೊಳ್ಳಿ. ಒಂದ್ 2 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರಿ. ಅದ್ ಬೆಂದಿದ್ರೆ ಹೆಚ್ಚಿಗೆ ಹೊತ್ತು ಪಲ್ಯ ಸ್ಟೋರ್ ಮಾಡ್ಬೋದು, ಹಾಳಾಗಲ್ಲ ಅಂತಷ್ಟೇ. ಅದಾದ್ಮೇಲೆ ಕಾಳು ಬೇಯಿಸಿಟ್ಟಿದ್ವಲ್ಲ ಅದನ್ನು ಹಾಕಿ ಅದು ಚೆನ್ನಾಗಿ ಹೊಂದ್ಕೊಳ್ಳಿ ಒಗ್ಗರಣೆ ಜೊತೆ. ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಟು ಒಂದ್ 2-3 ನಿಮಿಷ ಬಿಡಿ. ಎಂಡಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬೇಕಾಗುತ್ತೆ. ಇದು ಕಾಳು ಟೇಸ್ಟ್ ಕೂಡ ನೋಡಿ. ಇವಾಗ ನಾವು ಬೇಯಿಸಕ್ ಉಪ್ಪು ಹಾಕಿದ್ವಲ್ವಾ, ಅದು ಸಾಕಾಗಿರಲ್ಲ ಅಂದ್ರೆ ಸ್ವಲ್ಪ ಸಪ್ಪೆ ಅನ್ಸಿದ್ರೆ ಮೇಲ್ ಉಪ್ಪು ಹಾಕ್ಬೋದು. ಸ್ವಲ್ಪ ಪುಡಿ ಉಪ್ಪನ್ನ ಒಂದ್ ಕಾಲ್ ಚಮಚ ಹಾಕ್ಬಿಟ್ಟು ಮೇಲ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡ್ಬಿಟ್ಟು ಇನ್ನೊಂದ್ 2 ನಿಮಿಷ ಬಿಡಿ, ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಉಪ್ಪು ಕೂಡ. ಆಮೇಲೆ ಎಂಡಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನೇನ್ ಬೇಯಿಸೋದ್ ಬೇಕಾಗಲ್ಲ, ಆಫ್ ಮಾಡಿದ್ರೆ ಪಲ್ಯ ರೆಡಿ ಆಯ್ತು. ಬೆಸ್ಟ್ ಆಗಿರುವಂತ ಕಾಳು ಪಲ್ಯ, ಸೈಡ್ ಪಲ್ಯ ರೆಡಿ ಆಯ್ತು. ಸಾರು ಕೂಡ ಇಲ್ಲಿ ಕುದಿತಾ ಇದೆ, ಚೆನ್ನಾಗಿ ಕುದ್ದು ಕುದ್ದು ಗಟ್ಟಿಯಾಗಿದೆ. ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿದೆ, ಸಾಕು ನನ್ಗೆ. ನಿಮ್ಗೆ ಏನಾದ್ರು ಇನ್ನೊಂದ್ ಸ್ವಲ್ಪ ಗಟ್ಟಿ ಬೇಕಾ, ಇನ್ನೊಂದ್ 3-4 ನಿಮಿಷ ಜಾಸ್ತಿ ಕುದಿಸಿ. ಅದು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಟೈಮಲ್ಲಿ ಆಫ್ ಮಾಡ್ಕೊಂಡು ಒಗ್ಗರಣೆ ಹಾಕೊಳ್ಳೋದು. ಈಗ ಒಗ್ಗರಣೆ ಹಾಕಿ ಏನ್ ಕುದಿಸೋದ್ ಬೇಕಾಗಲ್ಲ, ಇದಕ್ಕೊಂದ್ ಸಿಂಪಲ್ ಒಗ್ಗರಣೆ ಹಾಕ್ತಿದೀನಿ ಅಷ್ಟೇ.
1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು ಸಾರಿಗೆ ಅಂತ. ನಿಮ್ಗೆ ಒಣ ಮೆಣಸಿನ್ಕಾಯಿ ಬೇಕಾದ್ರೂ ಹಾಕೋಬಹುದು, ಇಲ್ವಾ ಹಸಿರು ಮೆಣಸಿನ್ಕಾಯಿ ಬೇಕಾದ್ರೂ ಹಾಕೋಬಹುದು. ಸಾಸಿವೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಅಷ್ಟೇ ಒಗ್ಗರಣೆಗೆ. ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ನಮ್ಮೂರ್ ಕಡೆ ಮಾಡೋ ರೆಸಿಪಿ ಇದು. ನೀವು ಟ್ರೈ ಮಾಡಿ ನೋಡಿ. ಇಷ್ಟೇ ನೋಡಿ, ಬಸ್ಸಾರು ರೆಡಿ ಆಯ್ತು. ತುಂಬಾ ರುಚಿಯಾಗಿರುವಂತ ಸಖತ್ ಟೇಸ್ಟಿ ಒಬ್ಬಟ್ಟಿನ ಸಾರು. ಇದ್ರ ಮುಂದೆ ಏನೂ ಇಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಪಲ್ಯ ಸಾರು ಎರಡನ್ನೂ ಮಾಡೋಕೆ ಮ್ಯಾಕ್ಸಿಮಮ್ ನಿಮ್ಗೆ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಟೈಮ್ ಆಗ್ಬೋದು ಅಷ್ಟೇ. ಒಂದು ಬೆಸ್ಟ್ ಆಗಿರುವಂತ ಅಡಿಗೆ ರೆಡಿ ಆಗುತ್ತೆ. ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಮನೆಯವರು ಖುಷಿಯಾಗಿ ಊಟ ಮಾಡ್ತಾರೆ. ಇದ್ರ ಮುಂದೆ ಯಾವ ಅಡ್ಗೆನೂ ಇಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ಕಾಮೆಂಟ್ ಮಾಡಿ ಹೇಳಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.